ಅರಿಶಿನ ಆರೋಗ್ಯಕ್ಕೆ ತುಂಬಾ ಗುಣಕಾರಿ ಎಂದು ಭಾವಿಸಲಾಗುತ್ತದೆ. ಇದರ ಜೊತೆಗೆ ಪೂಜೆ ಅರ್ಚನೆಯಲ್ಲಿಯೂ ಕೂಡ ಅರಿಶಿನವನ್ನು ಪ್ರಯೋಗಿಸಲಾಗುತ್ತದೆ. ಇದು ಒಂದು ವಿಶೇಷ ರೀತಿಯ ಔಷಧಿ ಕೂಡ ಆಗಿದೆ. ಇದರಲ್ಲಿ ದೈವೀಯ ಗುಣಗಳು ಕೂಡ ಇವೆ. ಅರಿಶಿನ ಕೇವಲ ಆಹಾರದ ಸ್ವಾದ ಮಾತ್ರ ಹೆಚ್ಚಿಸದೆ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ಕೂಡ ತರುತ್ತದೆ. ಇನ್ನೊಂದೆಡೆ ಅರಿಶಿನದ ಸಂಬಂಧವನ್ನು ಶ್ರೀವಿಷ್ಣು ಹಾಗೂ ದೇವಗುರು ಬೃಹಸ್ಪತಿಯೊಂದಿಗೆ ಸಂಬಂಧ ಕಲ್ಪಿಸಲಾಗಿದೆ. ಇನ್ನೊಂದೆಡೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅರಿಶಿನದ ಕೆಲ ಉಪಾಯಗಳನ್ನು ಸೂಚಿಸಲಾಗಿದ್ದು, ಈ ಉಪಾಯಗಳನ್ನು ಅನುಸರಿಸುವುದರಿಂದ ಜೀವನದಲ್ಲಿ ಸಂಪನ್ನತೆ ಬರುವುದರ ಜೊತೆಗೆ ಆರ್ಥಿಕ ಸ್ಥಿತಿ ಕೂಡ ಸುಧಾರಣೆಯಾಗುತ್ತದೆ. ಬನ್ನಿ ಆ ಉಪಾಯಗಳು ಯಾವುವು ತಿಳಿದುಕೊಳ್ಳೋಣ. ಯಾರೊಬ್ಬರ ಜಾತಕದಲ್ಲಿ ಗುರುವಿನ ಸ್ಥಾನ ದುರ್ಬಲವಾಗಿದ್ದರೆ ಅಥವಾ ನಕಾರಾತ್ಮಕವಾಗಿದ್ದರೆ ಅಂತಹ ವ್ಯಕ್ತಿಯ ಕೊರಳಿಗೆ ಹಳದಿ ದಾರದಲ್ಲಿ ಅರಿಶಿನ ಬೇರು ಧರಿಸಲು ಸಲಹೆ ನೀಡಲಾಗುತ್ತದೆ. ಇದರ ಜೊತೆಗೆ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಲು ಹೇಳಲಾಗುತ್ತದೆ. ಇದು ಗುರುದೋಷ ನಿವಾರಣೆಯಾಗುತ್ತದೆ ಮತ್ತು ಗುರುವಿನ ಕೃಪೆ ಸದಾ ಆ ವ್ಯಕ್ತಿಯ ಮೇಲಿರುತ್ತದೆ. ಸಾಕಷ್ಟು ಪ್ರಯತ್ನದ ಬಳಿಕವೂ ಒಂದು ವೇಳೆ ದೀರ್ಘಕಾಲದಿಂದ ಸಿಕ್ಕಿಬಿದ್ದ ಹಣ ನಿಮ್ಮ ಬಳಿ ಬಾರದೇ ಹೋದಲ್ಲಿ ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ ಹಚ್ಚಿ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಡ್ಡಿಕೊಂಡು ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಟುಕೊಳ್ಳಿ. ಇದರಿಂದ ನಿಮ್ಮ ಹಣ ನಿಮ್ಮತ್ತ ಮರಳುತ್ತದೆ. ಒಂದು ವೇಳೆ ನಿಮಗೆ ಕೆಟ್ಟ ಕನಸುಗಳು ಸತಾಯಿಸುತ್ತಿದ್ದರೆ ಅರಿಶಿನದ ಒಂದು ಬೇರಿಗೆ ರಕ್ಷಾಬಂಧವನ್ನು ಕಟ್ಟಿ ಅದನ್ನು ದಿಂಬಿನ ಬಳಿ ಇತ್ತು ಮಲಗಿ. ಇದರಿಂದ ನಿಮಗೆ ಕೆಟ್ಟ ಕನಸುಗಳು ಬೀಳುವುದಿಲ್ಲ. ವ್ಯಾಪಾರದಲ್ಲಿ ಉನ್ನತಿ ಹಾಗೂ ಆರ್ಥಿಕ ಸ್ಥಿತಿ ಸುಧಾರಿಸಲು ಈ ಉಪಾಯ ಮಾಡಿ. ಸಾಕಷ್ಟು ಪ್ರಯತ್ನಪಟ್ಟರೂ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತಿಲ್ಲ ಮತ್ತು ಸಾಲಬಾಧೆಯಿಂದ ನಿಮಗೆ ಮುಕ್ತಿ ಪಡೆಯಲು ಗುರುವಾರದ ದಿನ ಶ್ರೀ ಗಣೇಶನಿಗೆ ಅರಿಶಿನ ಬೇರುಗಳ ಮಾಲೆ ತಯಾರಿಸಿ ಅರ್ಪಿಸಿ. ಈ ರೀತಿ ಮಾಡುವುದರಿಂದ ಕೆಲಸ ಕಾರ್ಯಗಳಲ್ಲಿರುವ ಅಡೆತಡೆ ದೂರಗುತ್ತದೆ. ಇದರಿಂದ ನಿಮ್ಮ ಬಿಸ್ನೆಸ್ ಕೂಡ ಸುಲಲಿತವಾಗಿ ನಡೆಯಲು ಆರಂಭಿಸುತ್ತದೆ. ವಿವಾಹಕ್ಕೆ ಸರಿಯಾದ ವಯಸ್ಸು ಕೂಡಿ ಬಂದರೂ ಕಂಕಣ ಭಾಗ್ಯ ಕೂಡಿ ಬರುತ್ತಿಲ್ಲ ಎಂದಾದಲ್ಲಿ ನೀವು ಪ್ರತಿದಿನ ನೀರಿನಲ್ಲಿ ಅರಿಶಿನ ಪುಡಿ ಬೆರೆಸಿ ಸ್ನಾನ ಮಾಡಿ. ಇದರಿಂದ ವಿವಾಹ ಯೋಗ ಬೇಗ ಕೂಡಿ ಬರುತ್ತದೆ.
ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.